ಕಾಲೇಜರ ಟ್ರೈನಿಂಗ್ ರೀಚ್
ಗೋದಾಮು
ಈ ಪ್ರಾಕ್ಟಿಕಲ್ ಕಡೆ
ಗೋದಾಮು
तो ऊपर ಕಾಲೇಜ್
ಮುಂದೆ ಬರಲಿ.
ಆರ್ ಎಮ್ ಎಸ್ ಹೋಗೋ ರಸ್ತೆಯನ್ನು ಸರ್, ಅದು ಪೂರಾ ತೆಗ್ಗು ಗಡ್ಡಿ ತೆಗ್ಗು ಗಡ್ಡಿ ಆಗ್ಯದ ರೀ.
ಹಾಂ ಹಾಂ
ಅದೇ ರೀತಿಯಲ್ಲಿ ಯಾ ಮಕ್ಕಳೆಲ್ಲರು ಬಿಡಕ್ಕೆ ಬರ್ತಾರೆ ಮುಂಜಾನೆ ಬೆಳಗ್ಗೆ, ಆದ್ರೆ ಸರಿಯಾಗಿಲ್ಲ ರಸ್ತೆ.
ಹಾಂ ಹಾಂ ಹಾಂ
ಮೊನ್ನೆ ಆಟೋ ಹಾಗೆ ಆಟೋ ಬಿದ್ದೋಯ್ತು.
ಹಾಂ
ಮತ್ತು ನಾಳೆ ಮಕ್ಕಳಿಗೆ ಏನಾಯ್ತಂದ್ರೆ ಅದರ ಭವಿಷ್ಯ ಯಾರು ಮಾಡ್ಬೇಕು ರೀ ಸರ್?
ಹಾಂ ಎಸ್ ಸರ್.
ನಾಳೆ ಯಾರು ನೋಡಬೇಕು?
ಹಾಂ
ಮಕ್ಕಳಿಗೆ ಭಾಳ ತೊಂದರೆ ಆಗ್ತದೆ ಸರ.
ಹಾಂ
ಎಲ್ಲರಿಗೆ ಹೋಗೋ ಬರೋ ದಾರಿಗೆ ನೋಡಿದ್ರೆ ಇಪ್ಪತ್ತು ಮೂವತ್ತು ಆಟೋಗಳು ಬರ್ತಾವೆ, ಬಸ್ ಬರ್ತಾವೆ.
ಹಾಂ ಹಾಂ
ಆದ್ರೂ ಭಾಳ ಇದು ಆದ್ರಿ ಸರ್. ಅದೇ ಇಮ್ಡಿಯೇಟ್ಲಿ ಇದೇ ರಸ್ತೆಯನ್ನು ಸ್ವಲ್ಪ ಸರಿಯನ್ನು ಮಾಡಬೇಕು.
ರಸ್ತೆ ರೆಡಿ ಮಾಡ್ಬೇಕು. ನಿಮ್ಮ ಹೆಸ್ರು?
ಸಂಜು ರೀ.
ಆಯ್ತು.
ವಿಶ್ವವಿದ್ಯಾಲಯದ ಹೋಗುವ ರಸ್ತೆಯಲ್ಲಿ ಇಲ್ಲಿ ಬಹಳ ತೆಗ್ಗುಗಳಾಗಿವೆ. ಆದ ಕಾರಣ ಇಲ್ಲಿ ರೋಡನ್ನು ಮಾಡಬೇಕಂತ ಆದರ್ಶ ವಿದ್ಯಾಲಯದ ಶಾಲೆಯಲ್ಲಿ ದಿನ ಮುಂಜಾನೆ ಹೋಗುವಾಗ ಬರುವಾಗ ಬಹಳ ಇದು ಆಗ್ತದೆ. ಹೀಗೆ ಮಳೆ ಚಾಲು ಆಗ್ಯದ್ರಿ, ಮಾಡಿ ಕೊಡಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ತಾರಾ ಸಿಂಗ್ ಕೆ.
ಯಾದಗಿರಿ ಜಿಲ್ಲಾ ಆಡಳಿತ ಭವನಲಿಂತ ಕೇವಲ ಎರಡೇ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಆದರ್ಶ ವಿದ್ಯಾಲಯ. ಸಾಕಷ್ಟು ಮಕ್ಕಳು ಇಲ್ಲಿ ಏನದಂದ್ರೆ ಚಿತ್ತಾಪುರ ರಸ್ತೆಯಿಂದ ಕೋರ್ಟ್ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಬಿಲ್ಡಿಂಗ್ ಸಾಕಷ್ಟು ಮಕ್ಕಳು ಇಲ್ಲಿ ಓದ್ತಾರ. ಆದ್ರೆ ಏನದ, ರಸ್ತೆ ಸರಿಯಾಗಿರ್ಲಾರ್ದ ಕಾರಣ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಸಂಬಂಧಪಟ್ಟ ಅಧಿಕಾರಿಗಳು ಪಿ ಡಬ್ಲ್ಯೂ ಡಿ ಆಗಿರ್ಬೋದು, ಜೆ ಡಿ ಪಿ ಆಗಿರ್ಬೋದು ಮತ್ತು ಜಿಲ್ಲಾಡಳಿತ ಆಗಿರ್ಬೋದು, ತಕ್ಷಣ ಜಿಲ್ಲಾಧಿಕಾರಿ ಸ್ಕೂಲಿಗೆ ಭೇಟಿ ನೀಡಿ ಈ ಮಕ್ಕಳಿಗೆ ಅನುಕೂಲ. ಈಗೇ ಶಾಲೆ ಚಾಲೂ ಆಗ್ಯದ, ಇದೇ ಪರಿಸ್ಥಿತಿ ಈಗಾದ್ರ ಇನ್ನು ಮುಂದೆ ಬಳಿ ಜಾಸ್ತಿ ಆಗ್ತದ. ಜಾಸ್ತಿ ಆದಾಗ ಆ ಟೈಮ್ನಾಗ ಏನಾದ್ರ ಮಕ್ಕಳಿಗೆ ಏನೋ ಅನಾಹುತ ಆದ್ರೆ ಯಾರು ಜವಾಬ್ದಾರ? ತಕ್ಷಣ ಈ ರಸ್ತೆ ದುರಸ್ತಿ ಮಾಡಿ ಶಾಲಾ ಮಕ್ಕಳಿಗೆ ಪೋಷಕರಿಗೆ ಅನುಕೂಲ ಮಾಡಿ ಕೊಡಬೇಕು. ಇಲ್ಲದಿದ್ರೆ ಇದೇ ಸ್ಥಳದಲ್ಲಿ ಶಾಲಾ ಮಕ್ಕಳ ಮತ್ತೆ ಪೋಷಕರ ಜೊತೆಗೆ ರಸ್ತೆ ತಡೆದು ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ.